ಎಲ್ಲರಿಗೂ ನಮಸ್ಕಾರ. ಅನಂತ ಚತುರ್ದಶಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಮಧ್ವೇಶ ಕೃಷ್ಣ ಅಂಕಿತದ ಒಂದು ಪ ಅನಂತ ಪದ್ಮನಾಭನ ಆರತಿ ಹಾಡು ಕೇಳಿ. ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ. ಭಾದ್ರಪದ ಶುದ್ಧ ಚತುರ್ದಶಿ ದಿನದಿ ಬಹಳ ಭಕ್ತಿಯಲ್ಲಿ ಮನೆಯ ಸಾರಿಸಿ, ಭಕ್ತಿಯಿಂದ ರಂಗವಾಲಿಗಳನ್ನೇ ಹಾಕಿ, ಚಂದದಿ ತಳಿರು ತೋರಣಗಳನ್ನೇ ಕಟ್ಟಿ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ. ಬಂಧು ಬಾಂಧವರೆಲ್ಲರೂ ಸೇರಿ ಬ್ರಾಹ್ಮಣ ಸುವಾಸಿನಿಯರ ಕರೆದು, ಗಂಧ ಕುಂಕುಮ ದೀಪಗಳಿಂದಲೇ ಚಂದವಾಗಿ ಪೂಜಿಸಲೆಂದು, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ. ವಿಧ ವಿಧ ಪಕ್ವಾನಗಳನ್ನೇ ಮಾಡಿ ಮುದದಿಂದ ದೇವಗ ನೈವೇದ್ಯ ಮಾಡಿ, ಪದ್ಮನಾಭನೇ ನಮ್ಮ ಪಾಲಿಸೆಂದೆನುತ, ಪದ್ಮನಾಭನೇ ನಮ್ಮ ಪಾಲಿಸೆಂದೆನುತ, ಸದುಮಲ ಚಿತ್ತದಿ ವಂದನೆ ಮಾಡಿ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ. ಷೋಡಶ ಗಂಟಿನ ದಾರವ ತಮ್ಮ ಬಲಗೈಲಿ ಭಕ್ತಿಯಿಂದ ಕಟ್ಟಿಕೊಳ್ಳುತ್ತ, ದೋಷ ದೂರನೇ ದೇವನೇ ನಮ್ಮ ದೋಷಗಳನ್ನೇ ಕಳೆಯೆಂದೆನ್ನುತ್ತ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ. ಶುದ್ಧ ಮನದಿಂದ ಎಲ್ಲರೂ ಸೇರಿ ಶ್ರದ್ಧೆಯಿಂದಲೇ ಪೂಜೆಯ ಮಾಡಿ, ಬದ್ಧರಾದೆವು ನಿನ್ನ ಭಕ್ತರು ಎಂದು ಮಧ್ವೇಶ ಕೃಷ್ಣಗೆ ಆರತಿ ಮಾಡಿ, ಮಧ್ವೇಶ ಕೃಷ್ಣಗೆ ಆರತಿ ಮಾಡಿ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭಗೆ ಈಗ, ಅನಂತ ಪದ್ಮನಾಭಗೆ ಈಗ, ಅನಂತ ಪದ್ಮನಾಭಗೆ ಈಗ.